Championship is a mindset. Number 3, lesson number 3, pressure management. ಹೆಚ್ಚು ಪ್ರೆಷರ್ ಆದ ಕೂಡಲೇ ಸೋಲೋದು. ಇಂಡಿಯನ್ ಟೀಮ್ಗೆ ಇಂಡಿಯನ್ ಜನ ಅಲ್ಲೆಲ್ಲ ಹೋಗಿ ಕೂಗಾಕೋ ಬದಲು ಸುಮ್ಮನೆ ಅವ್ರವ್ರ ಮನೇಲಿ ಇದ್ಬಿಟ್ಟಿದ್ರೆ, ಯಾರೂ ಇಲ್ಲ ಸ್ಟೇಡಿಯಮಲ್ಲಿ, nobody in the stadium. ಅವರೇ ಇಂಡಿಯನ್ ಟೀಮ್, ಅವರೇ ಆಸ್ಟ್ರೇಲಿಯಾ ಟೀಮ್ ಆಗಿದ್ರೆ ಚೆನ್ನಾಗಿ ಆಡ್ತಾ ಇದ್ರು. ಮತ್ತು ಮೊಬೈಲಲ್ಲೆಲ್ಲ ಇವರೇ ಗೆಲ್ತಾರೆ ಇವರೇ ಗೆಲ್ತಾರೆ, ಪ್ರೆಷರ್ ಹಾಕದೇ ಇದ್ರೆ ಗೆಲ್ತಾ ಇದ್ರು. ನಿಮ್ಗೆ ಅರ್ಧ ಹಾಳಾಗ್ತಾ ಇರೋದು ನೀವು ಕೂಡ ಇಷ್ಟೇ. ನನಗೆ 25 ವರ್ಷ ಆಯಿತು, ಜಾಬ್ ಸಿಕ್ಕಿಲ್ಲ. ಜಾಬ್ ಸಿಕ್ಕರೆ ನಾನು ಮದುವೆ ಆಗಬೇಕು, ನನ್ನ ಕುಟುಂಬ ನಡೆಸ್ಬೇಕು, ಅಪ್ಪನ ಚೆನ್ನಾಗಿ ನೋಡ್ಕೋಬೇಕು, ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಇವೆಲ್ಲ ಪ್ರೆಷರ್ ಹಾಕ್ಕೊಳಕ್ ಹೋಗ್ಬೇಡ್ರಿ. ಪ್ರೆಷರ್ ಬಿದ್ದ ಬಿದ್ದಷ್ಟು ಬಿದ್ದ ಬಿದ್ದಷ್ಟು ನೀವು ಪುಟ್ಟದೇಳ್ತೀರಿ ಅನ್ನೋದು ಸುಳ್ಳು. ಪ್ರೆಷರ್ ಬಿದ್ದಷ್ಟು ಏನಾಗ್ತೀವಿ ನಾವು? ಕುಸಿತೀವಿ. ಹಾಗಾಗಿ ಇಲ್ಲಿ ಬೇಕಿರೋದು ಲೆಸನ್ ನಂಬರ್ 4. ಏನು ಲೆಸನ್ ನಂಬರ್ 4 ಅಂತ ಅಂದ್ರೆ, that is ಸ್ಥಿತಪ್ರಜ್ಞ. ನಿಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ನೀವು ಒಪ್ಕೋಬೇಕದು. ಇಡೀ ಪ್ರೆಷರ್, ಕುಟುಂಬದ ಪ್ರೆಷರ್ನೆಲ್ಲ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಕ್ಕನ ಮದುವೆ ಮಾಡೋಕ್ಕಾಗಲ್ಲ, ತಂಗಿ ಮದುವೆ ಮಾಡೋಕ್ಕಾಗಲ್ಲ, ಮನೆ ಕಟ್ಟಕ್ಕಾಗಲ್ಲ. ನಿಮಗೆ ಬರೋದು 40,000 ಸಂಬಳದಲ್ಲಿ ಎಷ್ಟು ಮಾಡ್ತೀರಿ ನೀವು? ನಿಮ್ದು ಹೆಂಗೆ ಹುಡುಗರ ಪರಿಸ್ಥಿತಿ ಅಂತ ಅಂದ್ರೆ, ಇವತ್ತು ಬಂದಿದ್ದೀರಾ ಇಲ್ಲಿ, ನೋ ಇಶ್ಯೂಸ್. ನಿನ್ನೆ ಅಲ್ಲಿ ಧಾರವಾಹಿದು ಈವೆಂಟ್ ನೋಡಕ್ ಹೋಗಿದ್ದೀರಾ, ನೋ ಇಶ್ಯೂಸ್. ಪಿಕ್ಚರ್ ನೋಡ್ತಾ ಇದ್ದೀರಾ, ನೋ ಇಶ್ಯೂಸ್. ರೀಲ್ಸ್ ನೋಡ್ತಾ ಇದ್ದೀರಾ, ನೋ ಇಶ್ಯೂಸ್. ಯಾವಾಗ ಬುಕ್ ತಗೊಂಡು ಹಿಂಗೆ ಕುತ್ಕೊಂಡ್ರೋ ಅವಾಗ ಇಡೀ ಕುಟುಂಬದ ಪ್ರಾಬ್ಲಮ್ ಎಲ್ಲ ತಲೆಗೆ ಬರಕ್ ಸ್ಟಾರ್ಟ್ ಆಗತ್ತೆ. ಹೌದಾ ಇಲ್ಲ? ಓದಕ್ ಕೂತಾಗ್ಲೇ ಇಡೀ ನೀವೇನು ಇಡೀ ಜಗತ್ತಿನ ಸಮಸ್ಯೆ ಎಲ್ಲ ನಿಮಗೆ ಬರೋದೇ ಅವಾಗ. ಯಾಕೆ ಅಂತಂದ್ರೆ ಕೂತೇ ಇಲ್ಲ ನೀವು ಅಂತ ಅರ್ಥ. ಎಷ್ಟೊತ್ತು ಕೂರ್ತೀರಾ? ಒಂದಿನ ನೆನಪಿ ಬರತ್ತೆ, 2 ದಿನ ನೆನಪಿ ಬರತ್ತೆ, ದಿನ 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 5, 6, 8 8 ಗಂಟೆ ಕುತ್ಕೊಳ್ರಿ. ಒಂದ್ ವಾರ ಆದ್ಮೇಲೆ ಆ ರೀಕಾಲ್ ಬರೋದು ಕಡಿಮೆ ಆಗತ್ತೆ. ಪ್ರೆಷರ್ಸ್ ಕಡಿಮೆ ಆಗ್ತಿದ್ದಂಗೆ ಮೈಂಡ್ ಫ್ರೀ ಆಗತ್ತೆ. ಸ್ಥಿತಪ್ರಜ್ಞ ಅಂತ ಅಂದ್ರೆ ಪ್ರಪಂಚ ಬಿದ್ದೋಗ್ಲಿ, ಅವ್ರ ಪಾಡಿಗೆ ಅವ್ರು ಕುತ್ಕೊಂಡಿರ್ತಾರೆ ಬಂಡೆ ಕಲ್ತರ. ನೀವು ಮೊಬೈಲ್ ತೆಗೀರಿ, ಆ ಸಿದ್ದರಾಮಯ್ಯನವ್ರಿಗೆ ಎಷ್ಟು ಇರಿಟೇಟ್ ಮಾಡೋಂಥ ರೀಲ್ಸ್ ಬರ್ತಾ ಇರ್ತವೆ. ರಾಹುಲ್ಲ ರಾಹುಲ್ಲ ಬರ್ತಾ ಇರುತ್ತೆ. ಹಾಗಂತೇಳಿ ರಾಹುಲ್ ಗಾಂಧಿ ಟೆನ್ಷನ್ ಮಾಡ್ಕೋತಾರ? ಇಲ್ಲ. ಮೋದಿಯವ್ರು ನೋಡ್ರಿ, ಮೋದಿಯವ್ರ ಬಗ್ಗೆ ಎಷ್ಟು ಇರಿಟೇಟಿವ್ ಬರ್ತಾ ಇರುತ್ತೆ. ಅವ್ರ ಪಾಡಿಗೆ ಅವ್ರು ಅವ್ರ ಕೆಲಸ ಮಾಡ್ತಿರ್ತಾರೆ. ನೀವು ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾ ಇದ್ದೀರಾ. This is a problem. ನಮ್ಮ ಯೂಟ್ಯೂಬ್ಗೆ ಯೂಟ್ಯೂಬ್ ನೋಡ್ಕೊಳಕ್ಕೆ ಒಬ್ಬ ಹುಡುಗ ಇದ್ದಾನೆ. ಸಂಜೆ ಬಂದು ರಿಪೋರ್ಟ್ ಏನ್ ಮಾಡೋದು ಅಂದ್ರೆ, sir 1000 good comment, 100 bad comment ಅಂತ, 100 waste class, you are useless ಅಂತ ಹಾಕಿರ್ತಾರೆ. ಯೂಸ್ಲೆಸ್ ಅವ್ನು ಹಾಕಿದ ಅಂದ್ಕೊಳ್ಳಿ, ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಹೌದಾ? ರಿಮೂವ್ that ಅಷ್ಟೇ. ಸಿಂಪ್ಲಿ ಇಷ್ಟು ಆಟಿಟ್ಯೂಡ್ ಬಳಸ್ಕೋಬೇಕು ನೀವು. ಇದ್ರೊಳಗಡೆ ಸೋಡಾ, ಕೊಕೊ ಕೋಲಾ, ಪೆಪ್ಸಿ ಇದೆ ಅನ್ಕೊಳ್ರಿ.
ಫುಲ್ ಶೇಕ್ ಮಾಡ್ತಾ ಇದೀವಿ, full shake, full shake, full shake. ಜಗತ್ತು ನಿಮ್ಮನ್ನು ಹಿಂಗೆ ಮಾಡ್ತಾ ಇರೋದು, ಹಿಂಗೆ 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 ಮಾಡ್ತಾ ಇದೆ. ಇದ್ರೊಳಗೆ ನೀವು ಸೋಡಾ ಆಗಿದ್ದರೆ ಓಪನ್ ಮಾಡ್ತಿದ್ದಂಗೆ ಏನಾಗ್ತೀರಾ? ರಿಯಾಕ್ಟ್. ರಿಯಾಕ್ಟ್ ಅಂದ್ರೆ ಫುಲ್ಲು ಬ್ಲಾಸ್ಟ್ ಆಗ್ತೀರ ಅವ್ರ ಮೇಲೆ. ಬ್ಲಾಸ್ಟ್ ಆದ್ಮೇಲೆ ಇಲ್ಲಿ ಹುಡುಕಿದ್ರೆ ಸೋಡಾ ಇರುತ್ತಾ ಅಂದ್ರೆ ಇರಲ್ಲ. ಏನಾಯ್ತು? ಖಾಲಿ. ನೀವೇ ಖಾಲಿ ಆಗೋಗ್ಬಿಡ್ತೀರಾ, ಕಳ್ದೋಗ್ಬಿಡ್ತೀರಾ. ಬಟ್ ಅದೇ ಇಲ್ಲಿ ವಾಟರ್ ಇದೆ ನೋಡ್ರಿ, ಎಷ್ಟು ಬೇಕಾದ್ರೆ ಕಲಕ್ರಿ, ಓಪನ್ ಮಾಡ್ರಿ, ಅಲ್ಲಾಡುತ್ತಾ? ಅಲ್ಲಾಡಲ್ಲ. ಏನಾಗ್ಬೇಕು ನೀವೀಗ? ವಾಟರ ಸೋಡಾನ? Water, not soda. Soda ಆಗೋದಲ್ಲ. This attitude ನಿಮ್ಮೊಳಗೆ ಇಟ್ಕೊಂಡ್ಬಿಟ್ರಿ ಅಂದ್ರೆ ನೀವು ಆರಾಮಾಗಿ ಗೆದ್ದೋದ್ರಿ ಅಂತ ಅರ್ಥ.